ಮದುವೆಯಾಗಿ ಸ್ವಲ್ಪ ವರ್ಷಕ್ಕೆ ಗಂಡನ ಮನೆಯಲ್ಲಿ ಇರದೆ ನಿಮ್ಮ ಮಗಳು ಅಥವಾ ನಿಮ್ಮ ಮಗ ಹೆಂಡತಿಯನ್ನು ಬಿಟ್ಟಿದ್ದರೆ, ಗಂಡನನ್ನು ಬಿಟ್ಟು ಮನೆಗೆ ಬಂದು ತವರು ಮನೆಯಲ್ಲೇ ಕುಳಿತಿದ್ದರೆ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಗಂಡ ಹೆಂಡತಿ ನಡುವೆ ಆಗುವಂತಹ ಯಾವುದೇ ದೋಷಗಳಿದ್ದರೂ ಕೂಡ ಪರಿಹಾರ ಆಗಿ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆಯ ಮನೋಭಾವದ ದಾಂಪತ್ಯ ಜೀವನ ಗಟ್ಟಿಯಾಗಿ ಬೆಸೆಯುತ್ತೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಪ್ರತಿ ಕಮೆಂಟ್ಗೂ ನಾವು ರಿಪ್ಲೈ ಕೊಡ್ತೀವಿ. ಹಾಗೂ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಮನುಷ್ಯನ ಜೀವನದಲ್ಲಿ ಆಗುವಂತಹ ಪ್ರತಿಯೊಂದು ಕಷ್ಟಗಳಿಗೂ ಕೂಡ ಅನೇಕ ರೀತಿಯಾದಂತಹ ದೋಷಗಳು ಇದ್ದೇ ಇರುತ್ತೆ. ಅದರಲ್ಲಿ ಗಂಡ ಹೆಂಡತಿ ನಡುವೆ ನಡೆಯುವಂತಹ ಸಮಸ್ಯೆಗಳು ಹೊರತಾಗೇನಿರುವುದಿಲ್ಲ. ಇಂತಹ ದೋಷಗಳನ್ನು ಕಳೆದುಕೊಳ್ಳಲು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ನಿಯಮಗಳನ್ನು ನೀವು ಅನುಸರಿಸಬೇಕು. ನಿಯಮದ ಅನುಸಾರ ಯಾವುದೇ ತೊಂದರೆಗಳಿದ್ದರೂ ಕೂಡ ನಿಮ್ಮ ಸಮಸ್ಯೆಗಳು ಶೀಘ್ರವಾಗಿ ಬಗೆಹರಿಯುತ್ತೆ. ಅದರಲ್ಲಿ ಮೊದಲನೇದಾಗಿ ನಾವು ತಿಳಿಸುವ ಒಂದು ಪರಿಹಾರ ಶಾಸ್ತ್ರ ಅಂದರೆ, ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಗೆ ನೀವು ಅರಿಶಿಣದ ರಂಗೋಲಿಯಿಂದ ಓಂಕಾರವನ್ನು ರಚನೆ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿಕೊಂಡು ಮನೆ ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಒಂದು ಕರ್ಪೂರವನ್ನು ಮಧ್ಯಭಾಗದಲ್ಲಿ ಇಟ್ಟು ಹಚ್ಚಬೇಕು. ದಾಂಪತ್ಯ ಜೀವನದಲ್ಲಿರುವ ಪ್ರತಿಯೊಂದು ಸಮಸ್ಯೆಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಿಕೊಂಡು ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಆದಷ್ಟು ಶೀಘ್ರದಲ್ಲಿ ಬಗೆಹರಿಯದು ಹೋಗಲಿ. ಗಂಡ ಹೆಂಡತಿ ನಡುವೆ ನಡೆಯುವ ಜಗಳಗಳು ಕಳೆದು ಹೋಗಿ ಅನ್ಯೋನ್ಯತೆಯ ದಾಂಪತ್ಯ ಬದುಕು ಅವರದಾಗಲಿ ಅಂತ ಹರಕೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ರೀತಿ ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಸದಾ ನೆಲೆಸುತ್ತೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗೂ ಕೂಡ ಇದು ಶಾಶ್ವತ ಪರಿಹಾರ ನಿಮ್ಮದಾಗುತ್ತೆ. ಹಾಗೂ ಯಾವುದೇ ರೀತಿಯಾದಂತಹ ಕಷ್ಟಗಳು ತೊಂದರೆಗಳಿದ್ದರೂ ಕೂಡ ಒಂದು ಯಂತ್ರವನ್ನು ಮಂತ್ರಿಸಿ ಸಿದ್ಧಿ ಮಾಡಿಸಿಕೊಳ್ಳಿ. ಆ ಯಂತ್ರ ನಿಮ್ಮನ್ನು ಶ್ರೀರಕ್ಷೆ ಮಾಡುತ್ತೆ. ಅದಕ್ಕಾಗಿ ನಮಗೆ ಒಂದು ಕರೆ ಮಾಡಿ. ಎಲ್ಲ ರೀತಿಯಾದಂತಹ ಸಮಸ್ಯೆಗೆ ಪರಿಹಾರವನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಧನ್ಯವಾದಗಳು.